ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೆಂಡಿಗನಹಳ್ಳಿ ಗ್ರಾಮದ ಚೌಡೇಶ್ವರಿ ದೇವಿ ದೇವಾಲಯದ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ನಡೆದ ಸರಳೀಕರಣವಾದ ದರಖಾಸ್ತು ಪೋಡಿ ಅಭಿಯಾನ, ಪೋಡಿ ದುರಸ್ತಿ ಹಾಗೂ ಹೊಸ ಪಹಣಿ ದಾಖಲೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕ ಶರತ್ ಬಚ್ಚೇಗೌಡ, ತಹಸೀಲ್ದಾರ್ ಸೋಮಶೇಖರ್ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಒಂದು ವೇಳೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ BN Gopalgowda, ADLR Santosh, BDCC bank ನಿರ್ದೇಶಕ BV Satish Gowda, EO Narayanaswamy, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನರಸಮ್ಮ ನರಸಿಂಹಮೂರ್ತಿ, ಯುವ ಮುಖಂಡರಾದಂತಹ ಬಿಜಿ ನಾರಾಯಣಗೌಡ ಸೇರಿದಂತೆ ಹಲವಾರು ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಭಾಗಿಯಾದರು. ಈ ಒಂದು ಕಾರ್ಯಕ್ರಮದಲ್ಲಿ ರೈತರಿಗೆ ಪೋಡಿ ದಾಖಲಾತಿಗಳನ್ನು ವಿತರಣೆ ಮಾಡಿದ ಬಳಿಕ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಸೂಲಿಬೆಲೆ ಹೋಬಳಿ ವ್ಯಾಪ್ತಿಯಲ್ಲಿ 180 ಎಕರೆ ಜಮೀನು ಹಾಗೂ 202 ಬ್ಲಾಕ್ಗಳನ್ನು ರೈತರಿಗೆ ಹಸ್ತಾಂತರ ಮಾಡುವ ಕೆಲಸ ಮಾಡಿದ್ದೇವೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಪಂಚ ಗ್ಯಾರಂಟಿಗಳನ್ನು ಒಳಗೊಂಡಂತೆ ಪೋಡಿ ದಾಖಲೆಗಳು, ಪೌತಿ ಖಾತೆಗಳು ಸೇರಿದಂತೆ ಹಲವಾರು ಸವಲತ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯವನ್ನು ಮಾಡಿದ್ದೇವೆ. ಪ್ರಮುಖವಾಗಿ ರಾಜ್ಯದಲ್ಲಿರುವ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ನನ್ನ ಭೂಮಿ ನನ್ನ ಹಕ್ಕು ಯೋಜನೆಯಡಿಯಲ್ಲಿ ದರಖಾಸ್ತು ಪೋಡಿ ಕಾರ್ಯಕ್ರಮವನ್ನು ರೂಪಿಸಿ ಕಳೆದ ವಾರ ದೇವನಹಳ್ಳಿಯಲ್ಲಿ ಚಾಲನೆಯನ್ನು ಕೊಟ್ಟಿದ್ದೆವು. ಅವರ ಆದೇಶದ ಮೇರೆಗೆ ಸೂಲಿಬೆಲೆ ಹೋಬಳಿಯ 11 ಗ್ರಾಮಗಳ ರೈತರು ಆಗಮಿಸಿ ಸೇವೆಗಳನ್ನು ಇಂದು ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು.
ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು 11 ಗ್ರಾಮಗಳಲ್ಲಿ ಹತ್ತತ್ರ 187 ಎಕರೆ ಜಮೀನು, 202 ಬ್ಲಾಕ್ ರೈತರಿಗೆ ಇವತ್ತು ನಾವು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ವಿ. ಸರ್ಕಾರದ ಮಹತ್ವಾಕಾಂಕ್ಷವಾದಂಥ ಒಂದು ಕಾರ್ಯಕ್ರಮ ಇದು. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ನನ್ನ ಭೂಮಿ ನನ್ನ ಹಕ್ಕು ಅನ್ನಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ದರ್ಖಾಸ್ತು ಕೊಡಿ ಆಂದೋಲನ ಪ್ರಾರಂಭ ಮಾಡಿದ್ವಿ. ಕಳೆದ ವಾರದಲ್ಲೇ ದೇವನಹಳ್ಳಿಯಲ್ಲಿ ನಾವು ಅದಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ವಿ. ಇವತ್ತು ಅವರ ಒಂದು ಆದೇಶ ಮತ್ತೆ ನಮ್ಮ ಸರ್ಕಾರದ ಒಂದು ಆಶೋತ್ತರಗಳೇನಿದೆ, ರೈತರ ಮನೆ ಬಾಗಿಲುಗಳಿಗೆ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಈ 11 ಗ್ರಾಮಗಳ ರೈತರು, ಗ್ರಾಮಸ್ಥರು ಇಲ್ಲಿ ಬಂದು ನೇರವಾಗಿ ಅವರಿಗೆ ಅವರ ಹಕ್ಕನ್ನ ಹಸ್ತಾಂತರ ಮಾಡುವಂತ ಕೆಲಸನ ಮಾಡಿದ್ವಿ. ನನ್ನ ಅಂದಾಜು ಒಟ್ಟಾರೆ ಒಂದು ಎಕರೆ ಈ ಭಾಗದಲ್ಲಿ ಏನಂದ್ರೂ ಕೂಡ ಒಂದು 2-3 ಕೋಟಿ ರೂಪಾಯಿ ಬೆಲೆ ಬಾಳಂತ ಆಸ್ತಿಗಳು, ಒಟ್ಟಾರೆ ಒಂದು 600 ಕೋಟಿಗಳ ಹಸ್ತಾಂತರನ ಇವತ್ತು ನಾವು ರೈತರ ಕೈಗೆ ಮಾಡ್ದಂಗಾಗಿದೆ. ಅದು ಕೂಡ ಯಾವುದೇ ಒಂದು ಮಧ್ಯವರ್ತಿಯ ಪ್ರವೇಶವಿಲ್ಲದೆ, ಯಾವುದೇ ಒಂದು ಲಂಚ, ದಳ್ಳಾಳಿಗಳು ಇವರೆಲ್ಲರನ್ನೂ ಕೂಡ ದೂರ ಇಟ್ಟು ರೈತರಿಗೆ ಅವ್ರ ಹಕ್ಕನ್ನ ನೇರವಾಗಿ ಕೊಡುವಂತ ಕೆಲಸ ಇವತ್ತು ಮಾಡಿದ್ವಿ. ಇವತ್ತು ಈಗಾಗಲೇ ನಾವು ಸುಮಾರು 350 ರೈತರಿಗೆ ಅವರ ಹಕ್ಕನ್ನ ಕೊಟ್ಟಿದ್ದೀವಿ. ಇನ್ನು ನಮ್ಮ ತಾಲೂಕಲ್ಲಿ ಹತ್ತತ್ರ 3,500 ಈ ತರದ ಬ್ಲಾಕ್ಸ್ ಇವೆ. ಅದರಿಂದ ನಾವಿವತ್ತು ತಹಶೀಲ್ದಾರ್ ಅವರಿಗೆ ಮತ್ತು ADLR ಅವರಿಗೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ ಏನಂತಂದ್ರೆ, ಪ್ರತಿ ವಾರ ಒಂದು ಹೋಬಳಿಯಲ್ಲಿ ಒಂದು ಗ್ರಾಮದ ಸರ್ವೆ ನಂಬರ್ನ ಪೋಡಿ ಮುಕ್ತವಾಗಿ ಮಾಡಬೇಕು ಅಂತಿದೆ. ನಂದಗುಡಿಯನ್ನು ತಗೊಂಡ್ರೆ ಒಂದು ವಾರ, ಬರವಾರದಲ್ಲಿ ಸೂಲಿಬೆಲೆ, ಸೂಲಿಬೆಲೆ ಆದ್ಮೇಲೆ ಜಡಗೇನಹಳ್ಳಿ, ಅನ್ಗೊಂಡಹಳ್ಳಿ, ಕಸಬಾ, ಈ ಮಾದರಿಯಾಗಿ ತಾಲೂಕಿನ 5 ಹೋಬಳಿಗಳಲ್ಲಿ ಪ್ರತಿ ವಾರ ಯಾವ್ದಾದ್ರು ಒಂದು ಗ್ರಾಮ ಆಯ್ಕೆ ಮಾಡಿ ಗ್ರಾಮನ ಪೋಡಿ ಮುಕ್ತ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ನನಗೆ ವಿಶ್ವಾಸ ಇದೆ, ಶೀಘ್ರವಾಗಿ ನಾವು ಒಂದು 6 ತಿಂಗಳು ಒಂದು ವರ್ಷದೊಳಗಡೆ ಹೊಸಕೋಟೆ ತಾಲೂಕನ್ನೇ ನಾವು ಪೋಡಿ ಮುಕ್ತ ಮಾಡಬೇಕು. ನಮ್ಮ ಸರ್ಕಾರದ ಉದ್ದೇಶ ಇರತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅವರ ಹಕ್ಕು, ಆ ಹಕ್ಕು ಸರ್ವೆ ನಂಬರ್ ಅವ್ರದ್ದೇ ಆಗಿರಬೇಕು. ಜಂಟಿಯಾಗಿ 2-3 ಹೆಸರುಗಳು ಸೇರಿದಂಥದ್ದು ಯಾವುದು ಇರಬಾರ್ದು ಅನ್ನೋ ಉದ್ದೇಶ.